ಎಲ್ಲರಿಗೂ ನಮಸ್ಕಾರ. ಇನ್ನೇನು ಅಮಾವಾಸ್ಯೆ ಬರ್ತಾ ಇದೆ. ಅಮಾವಾಸ್ಯೆ ಬರ್ತಾ ಇದ್ದಂಗೆ ಎಲ್ಲರಲ್ಲೂ ಏನೋ ಒಂಥರ ದುಃಖ, ಏನೋ ಒಂಥರ ಭಯ, ಏನೋ ಒಂಥರ ಆತಂಕ, ಏನಾಗ್ಬಿಡ್ಬೋದೋ, ಅಯ್ಯೋ ಅಮಾವಾಸ್ಯೆ ಹತ್ರ ಬರ್ತಾ ಇದೆ ಅನ್ನುವಂತಹ ಭಯ ಇರತ್ತಲ್ಲ. ಸೊ ಇವತ್ತಿನ ದಿನ ಈ ಒಂದು ಭಯನ ಆ ದೈವೀ ಶಕ್ತಿಯ ಮುಖಾಂತರ ಹೇಗೆ ಅದನ್ನು ಭಯ, ಆತಂಕ, ದುಃಖ ಭಾವನೆಗಳನ್ನ, ನಕಾರಾತ್ಮಕ ಭಾವನೆಗಳನ್ನ ಹೇಗೆ ಸಕಾರಾತ್ಮಕವಾಗಿ ಬಳಸ್ಕೋಬೋದು, ಹಾಗೆ ನಮ್ಮನ್ನು ನಾವು ಹೇಗೆ ರಕ್ಷಣೆ ಮಾಡಿಕೊಂಡು ನಮ್ಮ ಮನೆ ಹಾಗೂ ನಮ್ಮ ಮನೆಯಲ್ಲಿರೋವಂಥವ್ರನ್ನೆಲ್ಲ ಹೇಗೆ ರಕ್ಷಣೆ ಮಾಡ್ಕೋಬೋದು ಅನ್ನುವಂತಹ ಒಂದು simple crystal ರೆಮಿಡಿನ ನೋಡೋಣ ಇವತ್ತು. ಸೊ ಫಸ್ಟ್ ಏನು ಮಾಡಬೇಕು ಅಂದರೆ, ನಿಮ್ಮ ಒಂದು ಲಿವಿಂಗ್ ರೂಮಲ್ಲಿ, ಅಂದರೆ ಹಾಲ್ ಅಂತ ಇರುತ್ತಲ್ಲ, ಯಾಕಂದರೆ ನಾವು ತುಂಬ ಒಡನಾಟ ಮಾಡುವಂಥದ್ದು, ತುಂಬ ಓಡಾಡೋ ಅಂಥದ್ದು, ಮನೆಗೆ ಎಲ್ಲರೂ ಬಂದು ಕುತ್ಕೊಳ್ಳೋ ಅಂಥದ್ದು, ಹೊರಗಿಂದ ಬಂದ ತಕ್ಷಣ ಕುತ್ಕೊಳ್ಳೋ ಅಂಥದ್ದು, ಬಂದ ತಕ್ಷಣ ನಮ್ಮ ಬ್ಯಾಗ್ ಇಡೋ ಅಂಥದ್ದು, ಎಲ್ಲನೂ ಅಟ್ರ್ಯಾಕ್ಟ್ ಮಾಡುವಂತಹ ಜಾಗ. ಈ ಜಾಗದಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ಮ್ಯಾಕ್ಸಿಮಮ್ ಕೂತ್ಕೊಂಡು ನಮ್ಮ ಕೈಗಳಲ್ಲಿ ಒಂದು ಅಮೆಥಿಸ್ಟ್ ಮತ್ತು ಇನ್ನೊಂದು ಪೈರೇಟ್ನ ಅಥವಾ ಬ್ಲ್ಯಾಕ್ ಟರ್ಮಲೇನೋ, ಇಲ್ಲ ಅಂದರೆ ನಿಮಗೆ ಕ್ಲಿಯರ್ ಕ್ವಾರ್ಟ್ಸ್ ಸ್ಫಟಿಕ ಇತ್ತು ಅಂದ್ರೂ ಓಕೆ, ಅಥವಾ ಎನಿ crystal ನಿಮ್ಮ ಹತ್ರ ಯಾವುದಿದೆ, ಲ್ಯಾಪಿಸ್ ಲಜೋಲಿ ಇರ್ಬೋದು, ಯಾವುದಾದ್ರೂ ಪರವಾಗಿಲ್ಲ. ಒಂದು ಬೌಲಲ್ಲಾದರೂ ಇಟ್ಕೊಳ್ಳಿ, ಅಥವಾ ನಿಮ್ಮ ಕೈನಲ್ಲಿ ಹೇಗೆ ನಾವು ಬೊಗಸೆ ಮಾಡಿದಾಗ ಕೈ ಇಟ್ಕೋತೀವಿ, ಆ ಬೊಗಸೆನಲ್ಲಿ ಆ ಒಂದು ಕ್ರಿಸ್ಟಲ್ಸ್ನ ಇಟ್ಕೊಂಡು ಕಣ್ಣುಗಳನ್ನ ಮುಚ್ಕೊಂಡು ಒಂದು ಅರವತ್ತು ಸೆಕೆಂಡ್ ಇಲ್ಲ ಒಂದು ಮೂವತ್ತು ಸೆಕೆಂಡು ನಮ್ಮ ಬ್ರೀತಿಂಗ್ ಮೇಲೆ ಫೋಕಸ್ ಮಾಡ್ತಾ ಆ ಒಂದು crystal ಎನರ್ಜಿಗೆ ಕನೆಕ್ಟ್ ಆಗುವಂಥದ್ದು. ಆ crystal ಎನರ್ಜಿಗೆ ಕನೆಕ್ಟ್ ಆಗ್ತಾ ಆಗ್ತಾ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಆ ಸಂಕಲ್ಪವನ್ನು ಮನೆಗೆ, ನಮಗೆ, ನಮ್ಮ ಮನೆಯವ್ರಿಗೆಲ್ಲ ಹೇಗೆ ಆ ಒಂದು ದೈವಿ ಶಕ್ತಿನ, ಆ ಒಂದು crystal ಶಕ್ತಿನ, ಆ ಒಂದು ಧನಾತ್ಮಕ ಚಿಂತನೆನ ನಾವು ಹರಡ್ಬೋದು, ಹರಡಿಸಬಹುದು ಅನ್ನೋವಂತಹ ಆಲೋಚನೆನ ಮಾಡುವಂಥದ್ದು. ಸ್ಟೆಪ್ ನಂಬರ್ ಒನ್, ಫಸ್ಟ್ ಕ್ರಿಸ್ಟಲ್ಗಳನ್ನ ಕೈನಲ್ಲಿ ಇಟ್ಕೋತೀವಿ. ಅದಾದಮೇಲೆ ಕಣ್ಣುಗಳನ್ನ ಕ್ಲೋಸ್ ಮಾಡಿಕೊಂಡು, ಅದಾದಮೇಲೆ ನಮ್ಮ ಬ್ರೀತಿಂಗ್ ಮೇಲೆ ಫೋಕಸ್ ಮಾಡ್ತಾ ಮಾಡ್ತಾ ಆ crystal ಎನರ್ಜಿಗೆ ಕನೆಕ್ಟ್ ಆಗ್ತಾ ಆ ಕ್ರಿಸ್ಟಲಿಂದ ಬರ್ತಾ ಇರುವಂತಹ ದೈವೀ ಶಕ್ತಿಯ ಆ ಒಂದು ತರಂಗಗಳು ನನ್ನ ಸುತ್ತ, ನಮ್ಮ ಮನೆಯ ಸುತ್ತ ಹರಡ್ತಾ ಇದೆ. ನಮ್ಮ ಮನೆಯಲ್ಲಿ ಇರುವಂತಹ ಬೇಡದಿರುವಂತಹ ನಕಾರಾತ್ಮಕ ಭಾವನೆಗಳು, ಚಿಂತನೆಗಳು, ಆಲೋಚನೆಗಳು, ಶಕ್ತಿಗಳು ಎಲ್ಲವೂ ಮನೆಯಿಂದ ಹೊರಟು ಹೋಗ್ತಾ ಇದೆ. ಮನೆಯ ಸುತ್ತ ಒಂದು ದೈವೀ ಶಕ್ತಿಯ ಆ ಒಂದು crystal pyramid energy ಪರ್ಮನೆಂಟಾಗಿ ಸ್ಥಾಪಿತ ಆಗ್ತಾ ಇದೆ ಅಂತಂತ ಫೀಲ್ ಮಾಡುವಂಥದ್ದು. Amethyst is the best ನನ್ನ ಪ್ರಕಾರ. ಅದರಿಂದ ಬರೋ ಅಂತಹ ಆ ಒಂದು ವೈಲೆಟ್ ಬೆಳಕು ಏನು ಇದೆ ಅದು ನಮ್ಮ ಮನೆಯ ಸುತ್ತ ಸ್ಪ್ರೆಡ್ ಆಗ್ತಾ ಇದೆ and we are all protected ಅನ್ನುವಂತಹ ಭಾವನೆನ ಮನಸ್ಸಿನಲ್ಲಿ ಫೀಲ್ ಮಾಡುವಂಥದ್ದು. ಸೊ ಈ ಒಂದು ಧ್ಯಾನಕ್ರಿಯೆನ ಮಾಡಿ ಆದಮೇಲೆ just say your gratitude. ಆ crystal ಏನು ಇಟ್ಕೊಂಡಿರ್ತೀರ ಅದನ್ನು ನಿಮ್ಮ ಮನೆಯ ಯಾವುದಾದ್ರೂ ಒಂದು ಮೂಲೆನಲ್ಲಾದರೂ ಇಡ್ಬೋದು, ಇಲ್ಲಾಂದರೆ ಎಲ್ಲರಿಗೂ ಕಾಣಿಸೋ ಥರ ಡೈನಿಂಗ್ ಟೇಬಲ್ ಮೇಲೆ ಇಡ್ಬೋದು, ಇಲ್ಲ ಅಂತಂದರೆ ನಿಮ್ಮ ರೂಮಲ್ಲಿ ಟೇಬಲ್ ಮೇಲಾದರೂ ಇಟ್ಕೋಬೋದು, ಅಥವಾ if it is very small ಅಂತಂದರೆ even you can carry that crystal also along with you. Okay, so do this. ಹೇಗೆ ಅನ್ನಿಸ್ತು ಅಂತ ಹೇಳಿ. ಪ್ರತಿ ಅಮಾವಾಸ್ಯೆ, ಪೌರ್ಣಿಮೆ ಅಥವಾ when ever you feel ಎಲ್ಲೋ ಸ್ವಲ್ಪ ನೆಗೆಟಿವ್ ಅನ್ನಿಸ್ತಿದೆ, ಯಾಕೋ ಮನೆಗೆ ಹೋಗೋಕೆ ಇಷ್ಟನೇ ಆಗಲ್ಲ, ಯಾಕೋ ಮನೆಯಲ್ಲಿ ಏನೋ ಒಂಥರ ಬೋರ್ ಅನ್ನಿಸ್ತಾ ಇದೆ, ಏನೋ ಸಮಥಿಂಗ್ is wrong ಅನ್ನಿಸ್ತಿದೆ, ಏನು ಅಂತ ಗೊತ್ತಾಗ್ತಿಲ್ಲ ಅಂತ ಭಾವನೆಗಳು ಬಂದಾಗಲೆಲ್ಲ ನೀವು ಈ ಒಂದು simple ಮೆಡಿಟೇಷನನ್ನು ಮಾಡ್ಕೊಳ್ಳೋದ್ರ ಮುಖಾಂತರ ನಿಮ್ಮ ಔರಾನು ಕ್ಲೆನ್ಸ್ ಮಾಡಿಕೊಂಡು, ಮನೆ ಔರಾನು ಕ್ಲೆನ್ಸ್ ಮಾಡಿ, ನಿಮ್ಮ ಮನೆಯಲ್ಲಿರೋವಂಥವರ ಎಲ್ಲ ಒಂದು ಔರನ್ನು ಕೂಡ ಕ್ಲೆನ್ಸ್ ಮಾಡಬಹುದು. ಓಕೆ, ಬಾಳಿಗೆ ಸಮೃದ್ಧಿಯೊಂದಿಗೆ.